ಹಾಯ್ ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ 1773ರ ನಿಯಂತ್ರಣ ಕಾಯ್ದೆಯ ಬಗ್ಗೆ ತಿಳಿದುಕೊಳ್ಳೋಣ. ಈಗಾಗಲೇ 1773ರ ರೆಗ್ಯುಲೇಟಿಂಗ್ ಆ್ಯಕ್ಟ್ ಬಗ್ಗೆ ಹಲವಾರು ಪ್ರಶ್ನೆಗಳಲ್ಲಿ ಪರೀಕ್ಷೆ ಕೇಳಿದ್ದಾರೆ. PSI ಹಾಗೂ KAS ಅಲ್ಲಿ ಸಹ ಇದರ ಬಗ್ಗೆ ಪ್ರಶ್ನೆಯನ್ನು ಸಹ ಕೇಳಿದ್ದಾರೆ. ಹೀಗಾಗಿ ಈ ಒಂದು ಮಾಹಿತಿಯನ್ನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುವ ಪ್ರಯತ್ನ ಮಾಡಲಾಗಿದೆ. ಈ 1773ರ ಕಾಯ್ದೆಯನ್ನು ಜಾರಿಗೆ ತರಲು ಪ್ರಮುಖವಾದಂಥ ಹಿನ್ನೆಲೆ ಕಾರಣಗಳನ್ನು ಮೊದಲಿಗೆ ತಿಳಿದುಕೊಳ್ಳುವುದಾದರೆ, 1764ರಲ್ಲಿ ಬಕ್ಸರ್ ಕದನ ನಡೆದ ನಂತರ 1765ರಲ್ಲಿ ದ್ವಿಮುಖ ಸರ್ಕಾರ ಪದ್ಧತಿ ರಾಬರ್ಟ್ ಕ್ಲೈವ್ ಅವರು ಜಾರಿಗೆ ತೆಗೆದುಕೊಂಡು ಬರ್ತಾರೆ. ಮುಂದೆ 1769ರಲ್ಲಿ ಹೈದರ್ ಅಲಿಯು ಬ್ರಿಟಿಷ್ ಸೈನ್ಯವನ್ನು ಸೋಲಿಸಿದ ನಂತರ ಈ ಕಂಪನಿಯು ನಷ್ಟಕ್ಕೆ ಈಡಾಗುತ್ತದೆ. ಹೀಗಾಗಿ ಈ ಒಂದು ಕಾಯ್ದೆಯನ್ನು ಜಾರಿಗೆ ತರಲು ಬ್ರಿಟಿಷ್ ಸರ್ಕಾರವು ಒಂದು ಯೋಚನೆಯನ್ನು ಮಾಡಿ ಈ ಒಂದು ಕಾಯ್ದೆಯನ್ನು ಜಾರಿಗೆ ತೆಗೆದುಕೊಂಡು ಬರುತ್ತದೆ. ಈ ಒಂದು ಕಾಯ್ದೆಯ ಬಗ್ಗೆ ಪ್ರಮುಖವಾದಂಥ ಅಂಶಗಳ ಬಗ್ಗೆ ತಿಳಿದುಕೊಳ್ಳುವುದಾದರೆ, ಭಾರತದಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯ ವ್ಯವಹಾರಗಳನ್ನು ನಿಯಂತ್ರಿಸಲು ಬ್ರಿಟಿಷ್ ಸಂಸತ್ತು ಮೊದಲ ಬಾರಿಗೆ ಈ ಒಂದು ಕಾಯ್ದೆಯನ್ನು ಜಾರಿಗೆ ತೆಗೆದುಕೊಂಡು ಬರುತ್ತದೆ. ಈ ಒಂದು ಕಾಯ್ದೆಯ ಮುಖಾಂತರ ಬಂಗಾಳದ ಗವರ್ನರ್ ಅಥವಾ ಪೋರ್ಟ್ ವಿಲಿಯಂ ಅಂತ ಇರ್ತಾರೆ. ಇದು ಪೋರ್ಟ್ ವಿಲಿಯಂ, ಇದು ಕಲ್ಕತ್ತಾದಲ್ಲಿ ಕಂಡುಬರುತ್ತದೆ ಪೋರ್ಟ್ ವಿಲಿಯಂ ಕೋಟೆ. ಬಂಗಾಳದ ಗವರ್ನರ್ ಅವರನ್ನು ಬಂಗಾಳದ ಗವರ್ನರ್ ಜನರಲ್ ಎಂದು ಮರುನಾಮಕರಣ ಮಾಡ್ತಾರೆ. ಈ ಬಂಗಾಳದ ಗವರ್ನರ್ ಯಾರು? ಪ್ರಥಮ ಬಾರಿಗೆ ಆದಂತಹ ಬಂಗಾಳದ ಗವರ್ನರ್ ಇದ್ದವರು, ಬಂಗಾಳದ ಗವರ್ನರ್ ಜನರಲ್ ಆದಂತಹ ಪ್ರಥಮ ವ್ಯಕ್ತಿ ಯಾರಪ್ಪ ಅಂದರೆ Lord Warren Hastings. Lord Warren Hastings ಇವರು ಬಂಗಾಳದ ಮೊದಲ ಗವರ್ನರ್ ಜನರಲ್ ಆಗಿ ನೇಮಕ ಹೊಂದ್ತಾರೆ. ಈ ಬಂಗಾಳ ಗವರ್ನರ್ ಜನರಲ್ ಅಧೀನದಲ್ಲಿ ಮದ್ರಾಸ್ ಹಾಗೂ ಬಾಂಬೆ ಪ್ರೆಸಿಡೆನ್ಸಿಯನ್ನು ಸಹ ಒಳಪಡಿಸಲಾಗುತ್ತದೆ. ಮದ್ರಾಸ್ ಮತ್ತು ಬಾಂಬೆ ಎರಡೂ ಪ್ರೆಸಿಡೆನ್ಸಿಯನ್ನು ಬಂಗಾಳದ ಗವರ್ನರ್ ಅಧೀನದಲ್ಲಿ ಒಳಪಡಿಸಿ ಬಂಗಾಳದ ಗವರ್ನರನ್ನು ಗವರ್ನರ್ ಜನರಲ್ ಆಗಿ ನೇಮಕ ಮಾಡಲಾಗುತ್ತದೆ. ಈ ಗವರ್ನರ್ ಜನರಲ್ಗೆ ಸಹಾಯವಾಗಲು ಕಾರ್ಯಕಾರಿ ಮಂಡಳಿಯನ್ನು ಸಹ ಸ್ಥಾಪಿಸಲಾಗುತ್ತದೆ. ಈ ಕಾರ್ಯಕಾರಿ ಮಂಡಳಿಯಲ್ಲಿ 4 ಜನ ಸದಸ್ಯರನ್ನು ನೇಮಿಸಲಾಗುತ್ತದೆ. ಮುಂದೆ 1774ರಲ್ಲಿ ಈ ಕಾಯ್ದೆಯ ಮುಖಾಂತರ ಕಲ್ಕತ್ತಾದಲ್ಲಿ ಒಂದು ಸುಪ್ರೀಂ ಕೋರ್ಟನ್ನು ಸಹ ಸ್ಥಾಪನೆ ಮಾಡಲಾಗುತ್ತದೆ. ಈ ಒಂದು ಸುಪ್ರೀಂ ಕೋರ್ಟ್ನಲ್ಲಿ ಒಬ್ಬರು ಮುಖ್ಯ ನ್ಯಾಯಾಧೀಶರ ಜೊತೆಗೆ ಮೂವರು ಇತರ ನ್ಯಾಯಾಧೀಶರನ್ನು ಒಳಗೊಂಡಂತಹ ಒಟ್ಟು 4 ಜನರ ಒಂದು 4 ಜನರ ನ್ಯಾಯಾಧೀಶರ ಕೋರ್ಟನ್ನು ಕಲ್ಕತ್ತಾದಲ್ಲಿ 1774ರಲ್ಲಿ 1773ರ ರೆಗ್ಯುಲೇಟಿಂಗ್ ಆಕ್ಟ್ ಅಡಿಯಲ್ಲಿ ಸ್ಥಾಪನೆ ಮಾಡಲಾಗುತ್ತದೆ. ಈ ಒಂದು ಕಾಯ್ದೆಯ ಪ್ರಕಾರ ಕಂಪನಿಯ ಸೇವಕರು ಅಂದರೆ ಈಸ್ಟ್ ಇಂಡಿಯಾ ಕಂಪನಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವಂತಹ ನೌಕರರು ಯಾವುದೇ ಖಾಸಗಿ ವ್ಯಾಪಾರದಲ್ಲಿ ತೊಡಗಿಕೊಳ್ಳುವುದನ್ನು ಹಾಗೂ ಸ್ಥಳೀಯರಿಂದ ಲಂಚ ಸ್ವೀಕರಿಸುವುದನ್ನು ಈ ಒಂದು ಕಾಯ್ದೆಯು ನಿಷೇಧವನ್ನು ಹೇರುತ್ತದೆ. ಅದೇ ರೀತಿಯಾಗಿ ನಿರ್ದೇಶಕರ ಮಂಡಳಿ ಅಂದರೆ ಕಂಪನಿಯ ಆಡಳಿತ ಮಂಡಳಿಯು ತನ್ನ ಆದಾಯದ ವರದಿಯನ್ನು ಕಾಲಕಾಲಕ್ಕೆ ಬ್ರಿಟಿಷ್ ಸರ್ಕಾರಕ್ಕೆ ಒಂದು ಸಲ್ಲಿಸಬೇಕೆಂದು ಈ ಒಂದು ವರದಿ, ಈ ಒಂದು ಆ್ಯಕ್ಟ್ನಲ್ಲಿ ತಿಳಿಸಲಾಗುತ್ತದೆ. ಇದಿಷ್ಟು ಈ ವಿಡಿಯೋದಲ್ಲಿನ ಮಾಹಿತಿ. ಯಾರು ನೀವಿನ್ನೂ ನಮ್ಮ ಚಾನಲನ್ನು SUBSCRIBE ಮಾಡಿಕೊಂಡಿಲ್ಲ, ನಮ್ಮ ಚಾನಲನ್ನು SUBSCRIBE ಮಾಡಿಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಸಹ ನಮ್ಮ ಚಾನಲ್ನ ವಿಡಿಯೋ ಲಿಂಕನ್ನು ಶೇರ್ ಮಾಡಿ. ಧನ್ಯವಾದಗಳು.